ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗ ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಹಿಂಗಂದರೆ, ನಮ್ಮ ರಾಜ್ಯದಲ್ಲಿ ಬೆಳ್ಳಿ ಹಬ್ಬದಲ್ಲಿ ದೇವೇಗೌಡರು ಗುಡುಗು. ಬೆಳ್ಳಿ ಹಬ್ಬ ಅಂದರೆ ಯಾಕೆ ಬೆಳ್ಳಿ ಹಬ್ಬ ಅಂದರೆ, ಜನತಾದಳ 25 ವರ್ಷ ಆಯಿತು. ಅದಕ್ಕೋಸ್ಕರವಾಗಿ ದೇವೇಗೌಡರು ಇದನ್ನೀಗ ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ. ಹಾಸನದಲ್ಲಿ ನಡೀತಾ ಇದೆ ಈ ಕಾರ್ಯಕ್ರಮ. ಹಾಸನದಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮ ಸಾವಿರಾರು ಜನನಿಗ ಕಟ್ಕೊಂಡು ಮತ್ತು ಅವರ ಕುಟುಂಬ ಪೂರ್ತ ಸಮೇತರಾಗಿ ವೇದಿಕೆಯಲ್ಲಿ ಇದ್ಕೊಂಡು HD Revanna ಮತ್ತು ನಿಖಿಲ್ ಗೌಡರು, ಸ್ವರೂಪು ಮತ್ತು ಅವರು ಅವರು ಈತರು ಅಂತ ಅವ್ರ ಮನೆಯವರೇ ಒಂದು ದೊಡ್ಡ ಲೀಡರ್ಶಿಪ್ಪು. ಅರ್ಥ ಆಯ್ತಾ? ಹಿಂಗಾಗಿ ಮಾಜಿ ಪ್ರಧಾನಿ ದೇವೇಗೌಡರು ಒಂದು ಶಪಥ ಮಾಡಿದ್ದಾರೆ. ಏನಂತ? ಈ ಬಾರಿ ಕಾಂಗ್ರೆಸ್ನಿಗ ಕಿತ್ತೊಗಿಬೇಕು, ಕಿತ್ತೊಗೆದು ನಾವು ಅಧಿಕಾರಕ್ಕೆ ಬರೋಣ. ಹೆಂಗೆ ಹಂಗಂದರೆ, ನಾವು ಏನು BJP ಜೊತೆ ಏನು ಒಪ್ಪಂದ ಮಾಡ್ಕೊಂಡಿದ್ದೀವೋ ಈ ಒಪ್ಪಂದದ ಪ್ರಕಾರವಾಗಿ ಕಾಂಗ್ರೆಸ್ನಿಗ ಕಿತ್ತೊಗೆಯೋಣ ಅಂತ. ಇರಬಹುದು, ಕಿತ್ತೊಗಿಬಹುದು, ಇಲ್ಲ ಅಂತಲ್ಲ. ಆದರೆ ಗಂಟೆಗೊಂದು ಮಾತಾಡ್ತಾ ಇದ್ದೀರಲ್ಲ ದೇವೇಗೌಡ್ರೆ. ಈಗ 15 ದಿವಸ ತಿಂಗಳೆಲ್ಲ ನಾವು ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮಟ್ಟಕ್ಕೆ ನಾವು ಹೊಂದಾಣಿಕೆ ಮಾಡ್ಕೊಳ್ಳಲ್ಲ ಹಂಗಂತ ಹೇಳಿದ್ರಿ. ಈಗ ನೋಡಿದ್ರೆ ಹೊಂದಾಣಿಕೆ ಅಂತಿದ್ದೀರಾ. ಹೆಂಗೆ ಇದನಿಗೆ ಯಾವ ರೀತಿ ನಂಬೋದು ನಿಮ್ಮನ್ನು ಜನ? ಎಲ್ಲಿ ಯಾವ ರೀತಿ ನಿಮ್ಗೆ ಅಧಿಕಾರ ಬೇಕು ಅಂದಾಗ ಹೊಂದಾವಣಿಕೆ, ಅಧಿಕಾರ ಬೇಡ ಅಂದಾಗ ಹೊಂದಾವಣಿಕೆ ಇಲ್ಲ ಅಂತನಾ? ಯಾವ ರೀತಿ ಇದು ದೇವೇಗೌಡರ ನೀವು ಮಾಡ್ತಾ ಇರೋದು? ನೀವು ಮಾಡ್ತಕ್ಕಂಥ ಕಾರ್ಯಕ್ರಮ ಚೆನ್ನಾಗಿರಲ್ಲಪ್ಪ ನನಗೇನೋ. ಹಂಗೂ ಹಿಂಗೂ ನಾಳೆ 25 ವರ್ಷ ತುಂಬಿಸಿದ್ದೀರ ನಿಮ್ಮ ಪಕ್ಷಕ್ಕೆ. ಏನೋ ಅದು ಸುಮಾರು ಜನತಾದಳನೀಗ ಒಡೆದು ಜನತಾದಳ you, Janata Dal S ಅಂತ ಮಾಡ್ಕೊಂಡು ಹೋಗಿ ನೀವು ಇಷ್ಟವರೆಗೂ 25 ವರ್ಷ ತುಂಬಿಸ್ಬಿಟ್ರಿ. ಆ ಪಾಪ JDU ಸರ್ವನಾಶ ಆಗೋಯ್ತು, ಅದಿಲ್ಲವೇ ಇಲ್ಲ ಕರ್ನಾಟಕದಲ್ಲಿ. ಕರ್ನಾಟಕದಿಂದ ಅಳಿಸಿ ಹೋಯ್ತು. ಅವ್ರನ್ನೆಲ್ಲರನ್ನು ಕಾಂಗ್ರೆಸ್ನವರು ನುಂಗಿ ನೀರು ಕುಡಿದ್ಬಿಟ್ರು ಆ MLAಗಳನ್ನೀಗ. ಒಳ್ಳೊಳ್ಳೆ MLAಗಳು, ಅರ್ಥ ಆಯ್ತಾ? ಅದರಲ್ಲಿ ನಿಮ್ಮಲ್ಲೂ ಒಬ್ಬ ಹೊರ್ಟೋದ, ಯಾರೋ ನೀವು ಒಬ್ಬರೇನೋ, ನಿಮ್ಮಲ್ಲೂ ಒಂದು 8-10 ಜನ ಹೋದರು ಕಾಂಗ್ರೆಸ್ಗೆ. ಕಾಂಗ್ರೆಸ್ದು ಬಲಿಷ್ಠ ಮಾಡೋಕ್ಕೆ ಏನು ಬೇಕೋ ಅದಕ್ಕೆ ನೀವು ತಯಾರು ಮಾಡ್ತಾ ಇರ್ತೀರ ಅಷ್ಟೇ. ನಿಮ್ಮಲ್ಲಿ ಗೆಲ್ಲೋದು, ಅಲ್ಲೋಗಿ ಸೇರ್ಕೊಳ್ಳೋದು. ಅವರು ಮಾಮೂಲಿ ಕಾರ್ಯಕರ್ತರು ಕಾಂಗ್ರೆಸ್ನವರು ಟಿಕೆಟ್ ಕೊಡಲ್ಲ. ಹಿಂಗೆ ಯಾವ್ದಾದ್ರು ಬೇರೆ ಪಾರ್ಟಿಯಿಂದ ಬರ್ತಾರೆ ಅಂದರೆ ಅವ್ರಿಗೆ ಟಿಕೆಟ್ ಕೊಟ್ಟು ಅವ್ರಿಗೇನ ಸನ್ಮಾನ ಮಾಡಿ ಸೇರಿಸ್ಕೋತಾರೆ, ಅವ್ರಿಗೂ ಖರ್ಚಿಗೆ ಕಾಸು ಕೊಟ್ಟು. ಹೆಂಗಿದೆ ಇದು ಜನತಾದಳದ ಇದು? ಮತ್ತು ಈಗಲೂ ಏನಂತವ್ರೆ ಎಲ್ಲ, ಜನತಾದಳ ಎಲ್ಲಿದೆ ಅಂತಾರೆ ನಿಮ್ಮ ಸಿದ್ದರಾಮಯ್ಯನವರು. ಜನತಾದಳ ಎಲ್ಲಿದೆ ಹಂಗಂತ ಕೇಳ್ತಾರೆ ಯಾರು? ನಿಮ್ಮ ಸಹಪಾಠಿಗಳಾದಂಥ ನಿಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜನತಾದಳನೇ ಇಲ್ಲ, ಇದನ್ನೀಗ ಹೆಂಗಾರು ಮಾಡಿ ನಿರ್ಮೂಲನೆ ಮಾಡಬೇಕು ಅಂತ ಲೆಕ್ಕ ಹಾಕ್ತಾ ಇದ್ದಾರೆ. ಯಾವ ರೀತಿ ಆಗುತ್ತೆ ಇದು ನಿರ್ಮೂಲನೆ ಮಾಡೋಕ್ಕೆ? ನಿರ್ಮೂಲನೆ ಮಾಡೋಕ್ಕಾಗತ್ತಾ? ಪಾರ್ಟಿ ನಿರ್ಮೂಲನೆ ಮಾಡ್ಬೋದು, ಕಾರ್ಯಕರ್ತರು ನಿರ್ಮೂಲನೆ ಮಾಡೋಕ್ಕಾಗತ್ತಾ? ತಲೆ ಬೇಡವಾ ಅವ್ರಿಗೂ? ಹಾಂ, ಯಾರಿಗೆ? ಸಿದ್ದರಾಮಯ್ಯನಿಗೆ ತಲೆನೇ ಇಲ್ಲ ಯಪ್ಪನಿಗೆ. ಅಧಿಕಾರದ ಆಸೆಯಿಂದ ಅವನು ಆ ಯಪ್ಪ ಮಾತಾಡಿದ್ದೇ ಮಾತು, ನಾನು ಹೇಳೋದೇ ಕರೆಕ್ಟು ಅಂತ. ಇವತ್ತು ಸ್ಪೀಚಲ್ಲಿ ನಿಖಿಲ್ ಕುಮಾರಸ್ವಾಮಿ ಏನು ಮಾತಾಡಿದ್ದಾರೆ ಹಂಗಂದರೆ, ಮರಿ ನಾಯಕ ಮೂರು ತಲೆಮಾರು ದೇವೇಗೌಡರು, ಕುಮಾರಸ್ವಾಮಿ, ನಿಖಿಲ್ ಗೌಡ. ನಿಖಿಲ್ ಗೌಡ ಹೆಂಗೆ ಸೂಪರಾಗಿ ಮಾತಾಡ್ತಾ ಇದ್ದಾರೆ ಇವತ್ತು. ನಾನು ಇವತ್ತಲ್ಲ ನಾಳೆ ನಮ್ಮಪ್ಪ, ನಮ್ಮ ಕುಮಾರಸ್ವಾಮಿ, ಕುಮಾರಸ್ವಾಮಿ ಅಣ್ಣನ, ಕುಮಾರಣ್ಣನ ಮುಖ್ಯಮಂತ್ರಿ ಮಾಡೋಣ ಅಂತ ಶಪಥ ಮಾಡ್ತಾ ಇದ್ದಾರೆ. ಹೆಂಗೆ ದೇವೇಗೌಡರು ಇದರಲ್ಲೇ ಕೂಗಾಟ. ಒಟ್ಟಿನಲ್ಲಿ ನಮ್ಮಪ್ಪನೇ ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಆಗಬೇಕು ಅಂತ. 25 ವರ್ಷದ ರಜತ ಮಹೋತ್ಸವದಲ್ಲಿ ನಿಖಿಲ್ ಗೌಡ ಬೊಬ್ಬರಿತಾ ಇರೋದು ನೋಡಿದ್ರೆ ಎಲ್ಲೂ ಹಾಗೆ ಬಿಟ್ಟರೋ ಏನೋ ಈಗ ಮುಖ್ಯಮಂತ್ರಿಗಳು ಅನ್ನಂಗಾಗಿದೆ. ಆ ಥರ ಮಟ್ಟಕ್ಕೆ ಮೀಟಿಂಗು, ಆ ರೀತಿ ಧಾಟಿನಲ್ಲಿ ಮೀಟಿಂಗ್ ನಡೀತಾ ಇದೆ. ಜನತಾದಳ ಮರಿ ನಾಯಕ, ಜನತಾದಳ ಮೂರನೇ ತಲೆಮಾರಿನ ಮರಿ ನಾಯಕ ನಿಖಿಲ್ ಗೌಡ, ನಿಖಿಲ್ ಕುಮಾರಸ್ವಾಮಿ, ಇಲ್ಲ ನಿಖಿಲ್ ಗೌಡ ಅಂತ ಹೇಳೋಣ, ಇಲ್ಲ ನಿಖಿಲ್ ಕುಮಾರಸ್ವಾಮಿ ಅಂತ ಹೇಳೋಣ ಹೇಳಿ. ಚೆನ್ನಾಗಿರುತ್ತೆ. ನಿಖಿಲ್ ಗೌಡ ಅಂತಲೇ ಹೇಳೋಣ, ಯಾಕೆಂದರೆ ದೇವೇಗೌಡರ ಹೆಸರು ಅಲ್ಲೇ ಉಳ್ಕತ್ತದೆ. ಕುಮಾರಸ್ವಾಮಿ ಅನ್ನೋದು ಬೇಡ, ನಿಖಿಲ್ ಗೌಡ ರಾಜ್ಯಾಧ್ಯಕ್ಷನಾಗೋದಕ್ಕೆ ಅರ್ಹತೆ ಇದೆ ಅಂತಾಯಿತು. ಇವ್ರುಗಳೆಲ್ಲ ನೋಡೋಣ, ಇವ್ರ ಅಕ್ಕಪಕ್ಕ ಇರ್ತಕ್ಕಂಥ ಇವರು ಏನೇನು ಏನೇನು ಎಲ್ಲರೂ 19 ಜನನೋ 20 ಜನನೋ MLAಗಳಿದ್ದೀರಾ. ನೆಕ್ಸ್ಟ್ ಸತಿಗೆ ಇದಕ್ಕೆ ಡಬ್ಬಲ್ ಆಗ್ತೀರಾ? 19ರಲ್ಲಿ 38 ನೋಡೋಣ. ಅಷ್ಟಾದರೆ ಸ್ವಲ್ಪ ಬಲ ಬರ್ತದೆ ಯಾರಿಗೆ? ಎಚ್ ಡಿ ಕುಮಾರಸ್ವಾಮಿಗೆ. ಇದು ಸಾಧ್ಯ ಆಗುತ್ತಾ ಇಲ್ವಾ ಗೊತ್ತಿಲ್ಲ. ಆದರೆ ನಾನು ಹೇಳ್ತಾ ಇರೋದು ಏನು ಗೊತ್ತಾ? ದೇವೇಗೌಡರು ಇರೋವರೆಗೂ ನೀವು ಪಕ್ಷ ಬಲ ಮಾಡ್ಕೊಂಬಿಟ್ರೆ ಪಕ್ಷ ಯಾವಾಗೂ ನಿರಂತರವಾಗಿರ್ತದೆ. ಮತ್ತು ಈ ಹೊಂದಾವಣಿಕೆ ಏನು ಅಂತಂದರೆ, ಇದನ್ನೀಗ ಆಸೆ ಬೀಳಬೇಡದು, ದುರಾಸೆ ಬಿದ್ದರೆ ಆಗಲ್ಲ. ಹೊಂದಾವಣಿಕೆ ಮಾಡ್ಕೊಂಡು ಹೋದರೆ ಒಂದೊಂದು ಒಂದೊಂದು ಸೀಟಾಗಿ ಎಕ್ಸ್ಟ್ರಾ ಆಗುತ್ತೆ ವರ್ಷಕ್ಕೆ. ಪ್ರತಿ 5 ವರ್ಷಕ್ಕೆ ಒಂದು ಸತಿ ಐದೈದು ಸೀಟ್, ಆರಾರು ಸೀಟ್ ಎಕ್ಸ್ಟ್ರಾ ಆಗುತ್ತೆ. ಆವಾಗ ಪಕ್ಷ ಬಲ ನಿಂತ್ಕೋತದೆ. ನೀವು ಆ ಥರ ಬಿದ್ದೇನಾದ್ರು.
ನಿಮ್ಮ ಸಂಬಂಧ ಬೇಡ ಹಂಗಂತೇನು ಕಸ್ಕೊಂಡು ಹೋದರೆ ನಿಮ್ಮ ಪಕ್ಷ ಉಳಿಯಲ್ಲ, ಉಳಿಗಾಲ ಇಲ್ಲ ಅಂತ. ಅಂದರೆ ಆಡ್ಕೊಳ್ಳೋರ ಬಾಯಿಗೆ ನೀವು ಒಂಥರ ಇದು ಆಹಾರ ಆಗ್ಬಿಡ್ತೀರ. ಆ ಡಿ.ಕೆ. ಶಿವಕುಮಾರ್ ಹಂಗೆ ಹೇಳ್ತಾರೆ, ಈ ಕಡೆ ಇವರು ಯಾರು ಸಿದ್ದರಾಮಯ್ಯನೂ ಹಂಗೆ ಹೇಳ್ತಾರೆ, ಜೆಡಿಎಸ್ ಎಲ್ಲಿದೆ ಅಂತ. ಜೆಡಿಎಸ್ ಎಲ್ಲಿದೆ ಹಂಗಂದ್ರೆ ತೋರಿಸ್ಬೇಕು ವರ್ಷಕ್ಕೊಂದು. ಅದನ್ನೇ ಹೇಳಿದ್ದು, ಜಿಲ್ಲೆಗೊಂದು, ತಿಂಗಳಿಗೊಂದು ಜಿಲ್ಲೆನಲ್ಲಿ ಒಂದು ಪ್ರೋಗ್ರಾಮ್ ಮಾಡಿ ತೋರಿಸಿ, ಅವ್ರಿಗೆ ಗೊತ್ತಾಗುತ್ತೆ ಕಾರ್ಯಕರ್ತರು ಎಷ್ಟವ್ರೆ ಅಂತ. ಕಾರ್ಯಕರ್ತರು ಇದ್ದಾರೆ, ನಿಮ್ಮ ಲೀಡ್ರ್ಗಳಿಲ್ಲ ಅಷ್ಟೇ. ನೀವು ಲೀಡ್ರ್ಗಳನ್ನ ಹುಟ್ಟಾಕಿ ಸರಿ ಮಾಡಿ, ಎಲ್ಲ ಸರಿಯಾಗುತ್ತೆ ಅಂತ ಹೇಳ್ತಾ ನಾನು ಈಗ ಹೆಚ್ಚಿನ ಮಾತು ಹೇಳಲ್ಲ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಓಂ ನಮೋ ನಾರಾಯಣ, ಜೈ. ನೀವು ಈಗ ನನ್ನ ಇದನ್ನೀಗ ವಿಡಿಯೋನೀಗ ಇನ್ನೊಂದಷ್ಟು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕು, ಮತ್ತು ನನ್ನ ಮುಂದಕ್ಕೆ ಹೋಗೋಕ್ಕೆ ದಾರಿ ಮಾಡಿಕೊಡಿ ಅಂತ ಕೇಳ್ತಾ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.